ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಮಗುವಿಗಾಗಿ, ಅಂದರೆ ಒಂದು ಸಿಕ್ಸ್ ಮಂತಿನಿಂದ ಒಂದು ವರ್ಷವಾಗಿರುವಂಥ ಮಕ್ಕಳಿಗೆ ಸುಲಭವಾಗಿರುವಂಥ ಮಣ್ಣಿಯನ್ನು ಮಾಡೋದು ಹೇಗಂತ ನೋಡೋಣ. ಸುಲಭವಾಗಿದೆ. ಎಲ್ಲ ನಾನು ಒಂದು ಕೆ ಜಿ ಆಗುವಷ್ಟು ಬಾಳೆಹಣ್ಣು ತಗೊಂಡಿದ್ದೇನೆ. ನೀವು ಎಷ್ಟು ಬೇಕು ಅಷ್ಟು ತಗೊಳ್ಳಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡಬೇಕು, ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಆಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಮೇಲೆ ಬಿಸಿಲಿಗೆ ಒಣಗೋಕ್ಕೆ ಇಡಬೇಕು. ಮೂರು ದಿವಸ ಒಣಗೋಕ್ಕೆ ಬಿಡಬೇಕು. ಚೆನ್ನಾಗಿ ಒಣಗಿದರೆ ಮಾತ್ರ ಚೆನ್ನಾಗಿ ಆಗುತ್ತೆ ಬಾಳೆಹಣ್ಣಿನ ಮಣ್ಣಿ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಬಿಸಿಲು ಇವಾಗ ಮೂರು ಬಿಸಿಲು ಇಟ್ಟಾಯಿತು. ಆಮೇಲೆ ಒಂದು ಮಿಕ್ಸಿ ಜಾರಿ ತಗೊಳ್ಬೇಕು, ಅದಕ್ಕೆ ಹಾಕಬೇಕು. ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು ಮಿಕ್ಸಿ ಜಾರಿಯಲ್ಲಿ. ನೋಡಿ, ಈ ಥರ ಹುಡಿ ಮಾಡಬೇಕು, ಚೆನ್ನಾಗಿ ಹುಡಿ ಮಾಡಬೇಕು. ಹುಡಿ ಮಾಡಿದ ಮೇಲೆ ಒಂದು ಡಬ್ಬೆಯಲ್ಲಿ ಹಾಕಿ ಮುಚ್ಚಿಡಬೇಕು. ಗಾಳಿ ಹೋಗಬಾರ್ದು, ಗಾಳಿ ಹೋದರೆ ಹಾಳಾಗುತ್ತೆ. ನೋಡಿ ಫ್ರೆಂಡ್ಸ್, ಮಣ್ಣಿ ರೆಡಿಯಾಗಿದೆ. ನೀವು ಈ ಥರ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ, ನಿಮ್ಮ ಮಗು ತಿಂತದೆ. ಆದಷ್ಟು ನಾವೇ ಮನೆಯಲ್ಲಿ ರೆಡಿ ಮಾಡಿದರೆ ಮಕ್ಕಳಿಗೆ ಒಳ್ಳೆಯದು. Thank you.